ದಾವಣಗೆರೆ ಜಿಲ್ಲಾ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಕೆ ಮಂಜಪ್ಪನವರೇ, ಅಭ್ಯರ್ಥಿಗಳಾದ ಆಯು ಮಂಜಣ್ಣವರೇ, ವೀಕ್ಷಕರಾಗಿ ಆಗಿರ್ತಕ್ಕಂಥ ಷಣ್ಮುಖ ಶಿವಳ್ಳಿಯವರೇ, ವೇದಿಕೆ ಮೇಲೆ ನಮ್ಮೆಲ್ಲ ಪಕ್ಷದ ಮುಖಂಡರೇ, ಹಾಲಿ ಮತ್ತು ಮಾಜಿ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ಘಟಕದ ಪಕ್ಷದ ಎಲ್ಲ ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ತಾಯಂದಿರೇ, ಮಾಧ್ಯಮ ಮಿತ್ರರೇ, ಎಲ್ಲ ಮತದಾರ ಬಂಧು ಭಗಿನಿಯರೇ, ಮಾಧ್ಯಮ ಸ್ನೇಹಿತರೆ, ನಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ನಿಮ್ಮ ಕಷ್ಟ ನನಗೆ ಅರ್ಥ ಆಗಿದೆ. ಫ್ಯಾನ್ಗಳು ಕಮ್ಮಿ, ಸ್ಪೀಡ್ ಕಮ್ಮಿ ಆಗೈತಿ, ಖರ್ಚಿನ ಸ್ಪೀಡ್ ಜಾಸ್ತಿ ಆಗೈತಿ, ಹೊಟ್ಟೆಲಂತೂ ಅಷ್ಟಕ್ಕೆ ಅಂತ ಗೊತ್ತಿಲ್ಲ. ಅದು ಅನಿವಾರ್ಯವಾಗಿ ಎಷ್ಟು ನಮಗೆ ಏನು ಸಮಸ್ಯೆ ಆಗುತ್ತೆ ಅಂತಂದರೆ, ಈಗ ಉದಾಹರಣೆಗೆ ನಾನು ಹೆಂಗೆ ಬಂದಾಗಿಂದ ಇಲ್ಲಿವರೆಗೂ ನಾವು ಮುಜುಗರದಲ್ಲೇ ಇದ್ವಿ. ಕಾರಣ ಏನು ಅಂತ ಕಂಡ್ರೆ, ಮೊನ್ನೆ ಸಾಯಂಕಾಲ ಮಂಜಣ್ಣ ಇವತ್ತು ಕಾರ್ಯಕ್ರಮ ಅಂತ ಪ್ರೋಗ್ರಾಮ್ ಕೊಡ್ತಾರೆ. ಒಂದೇ ದಿವಸದಲ್ಲಿ ಎಲ್ಲರಿಗೂ ಫೋನ್ ಮಾಡೋಕ್ಕಾಗಿಲ್ಲ. ನಾನ್ನೂರ ಐವತ್ತು ಬೂತ್ ಊರಿಗೆ ಒಬ್ಬೊಬ್ಬರಿಗೆ ಒಂದು ಒಬ್ಬೊಬ್ಬರಿಗೆ ಫೋನ್ ಮಾಡಿ ಎಲ್ಲರಿಗೂ ಕರ್ಕೊಂಬರಪ್ಪ ಅಂತ ಹೇಳಿದ್ರು ಸಹ ಒಂದು ದಿವಸ ಬೇಕಾಗತ್ತೆ. ಕೆಲವು ನಾನ್ ರೀಚಬಲ್ಲು, ಹೆಂಗೆ ಎಂಗೇಜ್ಮೆಂಟು, ಅದು ಎಂಗೇಜು ಏನಾಗಿರುತ್ತೆ. ಆದರೂ ಸಹ ಪ್ರತಿಯೊಂದು ಬೂತ್ ಊರಿಗೂ ಸಹ ನಾವು ಒಬ್ರಿಗೂ ಇಬ್ಬರಿಗೂ ಮೂರು ಜನಕ್ಕೆ ನಾವು ನಮ್ಮ ಪಕ್ಷ ಅಧ್ಯಕ್ಷರು ಎಲ್ಲರೂ ಸೇರ್ಕೊಂಡು ಹೇಳಿದ್ದೇವೆ. ಆದರೂ ಸಹ ಒಂದು ಕೂಗು ಬಂದಂಥ ದೇಶಕ್ಕೆ ಹೋದರೆ ನನಗೆ ಹೇಳಿಲ್ಲ, ನನಗೆ ಹೇಳಿಲ್ಲ, ನಾವೇ ಹೇಳಬೇಕು ಅಂತ ದೇಶ ಮಾಡಕ್ಕೆ ಹೋಗ್ಬೇಡ್ದು. ವ್ಯಾಟ್ಸಪ್ನಲ್ಲಿ ಹಾಕಿದ್ದೇವೆ, ಫೋನ್ಗಳು ಕಟ್ಟಿಟ್ಟಿದ್ದೇವೆ, ಎಲ್ಲ ಮೂಲಕ ನೀವೆಲ್ಲ ವಿಷಯ ಗೊತ್ತೈತಿ. ಇವತ್ತು ಆಗ ಮಂಜಾತ್ ಬರ್ತದ್ರು ಗೊತ್ತೈತಿ. ಗೊತ್ತಿದ್ರು ಸಹ ಪಕ್ಷದ ಮೇಲೆ ಅಭಿಮಾನ ಇದ್ದರೆ ತಾವೆಲ್ಲ ಬಂದಿದೆ. ಕೆಲವರು ಯಾಕೆ ಬಂದಿಲ್ಲ ಅಂತ ನನಗೆ ಹೇಳಿದ್ವಿ, ನನ್ನ ಮಕ್ಕಳು ಬಂದಿಲ್ಲ, ನನ್ನ ಮೊಮ್ಮಕ್ಕಳು ಬಂದಿಲ್ಲ, ಪಕ್ಷದ ಕಾರ್ಯಕ್ರಮ. ದಯವಿಟ್ಟು ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು, ಅದು ಭಾಷೆ ಅಂತ ವಿನಂತಿ ಮಾಡ್ಕೊಂಡು ವಿಷಯ ಗೊತ್ತಾದ್ರೆ ಸಾಕು, ಬಂದು ಆಶೀರ್ವಾದ ಮಾಡೋಂಗಿಲ್ಲ, ಅದೇ ನಿಮ್ಮ ದೊಡ್ಡ ಸೇವೆ ಅಂತಕ್ಕಂಥ ಭಾಷೆ. ಯಾರಿಗಾದ್ರೂ ವಿಷಯ ಕೊಟ್ಟರೆ ಅವ್ರಿಗೆ ಸಹ ಕ್ಷಮೆ ಕೊಡ್ತದೆ. ದಯವಿಟ್ಟು ಈ ಭಾವನೆಯನ್ನು ಪಕ್ಷದೆಲ್ಲ ಕಾರ್ಯಕರ್ತರು ಬೆಳೆಸ್ಕೊಳ್ಳಿ ಅಂತಕ್ಕಂಥ ಮಾತಾಡಿ. ನಿಜವಾಗ್ಲೂ ನಿಮ್ಮ ಮುಖ ನೋಡಿದ್ರೆ ಎಷ್ಟು ಖುಷಿ ಆಗುತ್ತದೆ. ನಮ್ಮ ತಾಲೂಕಿನಲ್ಲಿ ಇನ್ನೂರ ತೊಂಬತ್ತೇಳು ಶಿಕ್ಷಕರು ಬರೀ ಪದವೀಧರದಲ್ಲಿ ಎರಡು ಎರಡು ಸೇರಿ ಪಠ್ಯ ಇನ್ನೂರ ತೊಂಬತ್ತೇಳು ಜನ ಶಿಕ್ಷಕರ ಬರ್ತಾರೆ. ಅದು ಕೆ ಕೆ ಮಂಜುನಾಥ್ ಅಂತ ನಮ್ಮ ಪಕ್ಷದ ಅಭ್ಯರ್ಥಿ, ಆಯೂರ್ ಮಂಜುನಾಥ್ ಪದವಿ ನೈರುತ್ಯ ಪದವಿದರ ಕ್ಷೇತ್ರದ ಅಭ್ಯರ್ಥಿ. ಅಲ್ಲಿ ಸಹ ಮೂರು ಸಾವಿರದ ಇನ್ನೂರ ಹದಿನೇಳು ಜನ ಇದ್ದಾರೆ. ಈಗ ಏನಾಗಿದೆ ಅಂತಂದರೆ ಒಂದು ಇನ್ನೂ ಇವತ್ತಿಂದ ಒಂದು ಎಂಟೇ ದಿವಸ ಚುನಾವಣೆ ಇದೆ. ಮೂವತ್ತು ಮೂವತ್ತು ಮೂವತ್ತೇಳು ತಾಲೂಕು ಬರ್ತಾರೆ, ಮೂವತ್ತು ಅಸೆಂಬ್ಲಿ ಕ್ಷೇತ್ರ ಬರ್ತಾರೆ, ಇಷ್ಟು ಆರು ಜಿಲ್ಲೆ ಬರ್ತದೆ. ಇಷ್ಟು ಸುತ್ತಬೇಕಂದ್ರೆ ಮುಂದಿನ ವರ್ಷ ಇಪ್ಪತ್ತೈದನೇ ಇಸ್ವಿ ಮೇ ತಿಂಗಳಿಗೆ ಇಟ್ಟರೆ ಸಾಧ್ಯ. ಹಾಗಾಗಿ ಜವಾಬ್ದಾರಿ ನಮ್ಮ ಮೇಲೆ ಇರೋದ್ರಿಂದ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು, ಅವ್ರು ಬಂದಿಲ್ಲ ಇವ್ರು ಬಂದ ಅಂತ. ಈಗ ಮಂಜಣ್ಣರು ಈ ಭಾಗ ಮೇಲ್ಭಾಗ ಗಡ್ಡ ತಗ್ಗು ಗಡ್ಡ ಮೇಲೆ ಅಂತಲ್ಲ, ಹಾಗೆ ಗಡ್ಡ ತಗ್ಗು ಪೂರ್ತಿ ನಮ್ಮ ಕೆ ಕೆ ಮಂಜುನಾಥ್ ಅವರು ಶಿಕ್ಷಕರ ಮತ್ತು ಪದವೀಧರ ಚುನಾವಣೆ ಪ್ರಚಾರ ಮಾಡ್ತಾರೆ. ಮಂಜಣ್ಣರು ಈ ಮೇಲ್ಭಾಗದಲ್ಲಿ ಈಗ ಬರ್ತಕ್ಕಂಥ ಮೂರು ಜಿಲ್ಲೆಗಳಲ್ಲಿ ಅವ್ರು ಮಾಡ್ತಾರೆ. ಇವರೇ ಮಂಜಣ್ಣ, ಇವರೇ ಕೆ ಕೆ ಮಂಜುನಾಥ ಅಭ್ಯರ್ಥಿಗಳು ಬಂದಂಥ ಭಾಷೆಯನ್ನು ನಮ್ಮ ಪಕ್ಷದ ಅಭ್ಯರ್ಥಿ ಆಶೀರ್ವಾದ ಮಾಡಬೇಕು ತಮ್ಮಲ್ಲಿ ವಿನಂತಿ ಮಾಡಿರ್ತಾನೆ. ಇನ್ನೊಂದು ವೇದಿಕೆ ಭಾಳ ಚಿಕ್ಕದೆ. ಹೆಂಗೆ ನಾನು ನೋಡ್ಕೊಂಡು ಹೋದ್ರೆ ಇನ್ನೊಂದು ಇಪ್ಪತ್ತೈದು ಐವತ್ತು ಕುರ್ಚಿ ಹಾಕಿದ್ರೆ ಕಮ್ಮಿ ಆಯ್ತು. ಆ ಯೋಗ್ಯತೆ ಇರ್ತಕ್ಕಂಥ ಇರ್ತಾರೆ.
ಅದಕ್ಕೆ ನಾವು ಯಾರು ಅತ್ಯಂತ ಭಾವಿಸ್ಬೇಡ್ರಿ, ನಮ್ಮ ಅಲ್ಲಿ ಕರೆದಲ್ಲ ಇಲ್ಲಿ ಕರೆದಲ್ಲ ಅಂತ ಭಾವಿಸಬಾರ್ದು ಅಂತಕ್ಕಂಥ ವಿನಂತಿ ಸಹ ಪಕ್ಷದ ವತಿಯಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಿರ್ತಕ್ಕಂಥ ಮಾತಲ್ಲಿ ಈ ಸಂದರ್ಭ ಹೇಳಿ ಇದು ಎರಡೂ ಚುನಾವಣೆ ನಾವು ಮಾಡಬೇಕು. ಈ ಭಾಷೆಗೆ ಬಂದಿರ್ತಕ್ಕಂಥ ನಾನು ಹಿಂಗೆ ಎಣಿತೆ, ಹೊರಗೆ ಒಳಗೆ ಎಣಿತೆ, ಮುನ್ನೂರ ಅರವತ್ತು ಜನ ಇದೆ. ನಮ್ಮ ಇನ್ನೂರ ನಲವತ್ತೈದು ಬೂತಲ್ಲಿ ಮುನ್ನೂರ ಅರವತ್ತು ಜನ, ಹತ್ತು ನೂರು ಅದು ಹತ್ತು ನೂರೇ ಓಟ್ ಹಾಕ್ತಕ್ಕಂಥ ಮೂರು ಸಾವಿರ ಚಿಲ್ಲರೆ ಮುಂದೆ ಹೋಗುತ್ತೆ. ಅಷ್ಟು ಶಕ್ತಿ ಇರ್ತಕ್ಕಂಥದ್ದು. ಬಹುಪಾಲು ನಮ್ಮ ಪಕ್ಷದ ಎಲ್ಲ ಕಾರ್ಯಗಳು ನಮ್ಮ ಇನ್ನೂರ ಐವತ್ತು ಬೂತ್ ಊರುಗಳಲ್ಲಿ ನಮ್ಮ ಪಕ್ಷದ ಹೆಚ್ಚು ಕಾರ್ಯಕರ್ತರು ಎಸ್ ಡಿ ಎಂ ಸಿ ಸದಸ್ಯರು ಅಧ್ಯಕ್ಷರು. ನಿಮ್ಮ ಕೈಯಲ್ಲಿ ಟೀಚರ್ಸ್ಗಳು ನಿಮ್ಮ ಮಾತು ಕೇಳ್ತಾರೆ, ಪದವೀಧರ ಊರುಗಳು ನಿಮ್ಮ ಮಾತು ಕೇಳ್ತಾರೆ. ಅದು ಅವೆಲ್ಲರನ್ನು ಮನಸ್ಸಲ್ಲಿ ಹಾಕ್ಬೇಕು ಅಂತಕ್ಕಂಥ ವಿನಂತಿ ಮಾಡ್ಕೊಂಡು ಇವತ್ತು ಆಯನೂರು ಮಂಜುನಾಥ್ ಬಗ್ಗೆ ಭಾಳ ಜನ ಏನೇನೋ ಏನೇನೋ ಎಲ್ಲ ಹೇಳಿದ್ರೆ ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಈ ನೀವು ಪಾಲಿಕೆ ಅಂತ ಲಾಯರ್ ಲಾಯರ್ ಕೆಲವು ಈ ಮರ್ಡರ್ ಕೇಸ್ ಹಿಡ್ಕೊಂತಕ್ಕಂಥ ಲಾಯರು ಭಾಳ ಜನ ಫೇಮಸ್ ಆದ್ರು. ದೇಶದಾಗ ಹೋದರೆ, ರಾಜ್ಯಕ್ಕೆ ಹೋದರೆ, ರಾಷ್ಟ್ರ ಹೋದರೆ. ಈಗ ಹಂಗೆ ಪಾಲಿಕೆ ಒಳ ಗೊತ್ತಿರುತ್ತೆ. ಮರ್ಡರ್ ಆದ ಪರವಾಗಿ ಕೇಸ್ ಕೊಟ್ಟನ ಅವಾಗ ವಾದ ಮಾಡ್ತಾರೆ, ನೋಡ್ರಿ ನಮ್ಮ ಹುಡುಗ ಅಂತಿದ್ದೆ ಆಸ್ಪತ್ರೆಗೆ ತಗೊಂಡ್ರಿ ನೀವು ಸುಳ್ಳು ಹೇಳ್ತೀರಿ, ಅವ್ನು ಮರ್ಡರ್ ಮಾಡಿದ್ರೆ ಆಸ್ಪತ್ರೆಗೆ ನೋಡಿದ್ರೆ ಆಸ್ಪತ್ರೆಗೆ ಹಾಕಿ ಕೇಸ್ ಕೇಳ್ತಾರೆ. ಇನ್ನೊಂದು ವಾದ ಮಾಡ್ಬಂದ್ರೆ ನಾವು ಇಲ್ಲ ಇದ್ದ ಕಂಡ್ರಿಂದ ಅವ್ನು ವಾದ ಮಾಡಿ ಗೆಲ್ತಕ್ಕಂಥ ಶಕ್ತಿ ಅವ್ರಿಗೆ ಇದರಿಂದ ಇವತ್ತು ನಮ್ಮ ಪಕ್ಷ ಇವತ್ತು ಅವ್ರ ನಾಯಕ ಕೊಟ್ಟಾರೆ. ತೊಂಬತ್ತೊಂಬತ್ತನೇ ಇಸ್ವಿಯಿಂದ ಎರಡು ಸಾವಿರದ ನಾಲ್ಕರಂದು ನಾನು ಇಂಡಿಪೆಂಡೆಂಟ್ ಆಗಿ ಈ ಕ್ಷೇತ್ರದಲ್ಲಿ ತಾವು ಆಯ್ಕೆ ಮಾಡಿದ್ದು. ಅವಾಗ ಹನ್ನೆರಡು ಜನ ಶಿವಳ್ಳಿ ಸಹ ನಮ್ಮ ಜೊತೆಗೆ ಒಬ್ಬರಿದ್ದರು. ಅವಾಗ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆಗಿದ್ದರು. ನಾವೆಲ್ಲ ಹನ್ನೆರಡು ಜನ ಸೇರಿಕೊಂಡು ಹೋಗಿ ಸುನೀಲ್ ಶಾಸ್ತ್ರಿ ಅವರಿಗೆ ಎಸ್ ಎಂ ಕೃಷ್ಣ ಕರ್ಕೊಂಡೋಗಿ ಪಕ್ಷಕ್ಕೆ ಸೇರಿಸಿದ್ರು ಮಾರ್ಚ್. ಈ ಮಾರ್ಚಿನಲ್ಲಿ ಕರೆಕ್ಟ್ ಇಪ್ಪತ್ತ್ ಮೂರು ವರ್ಷ ನಾವು ಈ ಪಕ್ಷಕ್ಕೆ ಬಂದು ಸೇರಿಕೊಂಡು ನಾವು ಮೊದಲನೇ ಸಾರಿ ಎಮ್ ಎಲ್ ಎ ಆಗಿದ್ದಾಗ ತೊಂಬತ್ತೊಂಬತ್ತು ಎರಡು ಸಾವಿರದಲ್ಲಿ ಬಂಗಾರಪ್ಪನವರು ಈ ರಾಷ್ಟ್ರ ರಾಜ್ಯದ ಪ್ರಭಾವಿ ನಾಯಕರಾಗಿದ್ದರು. ಪ್ರಭಾವಿ ನಾಯಕರಾಗಿದ್ದರು, ಹಿಂದೂ ನಾಯಕರಾಗಿದ್ದರು, ಎಲ್ಲ ವರ್ಗದ ನಾಯಕರಾಗಿದ್ದರು. ಎಸ್ ಎಂ ಕೃಷ್ಣರವರ ನನ್ನನ್ನು, ಒಡ್ನಾಡ್ ರಾಜಣ್ಣನ, ಕುಮಾರ್ ಬಂಗಾರಪ್ಪ ಕುಮಾರ್ ಬಂಗಾರಪ್ಪನ ಮತ್ತು ಚಂದ್ರಶೇಖರ್ ಚಂದ್ರಶೇಖರ್ ಒಂದ್ಸರಿ ಸಾಯಂಕಾಲ ರಾಜಶೇಖರ್ ಅದು ಚೆಂಬರ್ ಕರೆದು ನೋಡಿ ಏನಾರ ಮಾಡಿ ನಾವು ಬಂಗಾರಪ್ಪ ತೋರಿಸ್ಬೇಕು, ಅಲ್ಲಿ ಯಾರು ಟಿಕೆಟ್ ಕೊಟ್ಟರೆ ಅದು ಅನುಕೂಲ, ಯಾರು ಕರ್ಕೊಂಡು ನಮ್ಮ ಪಕ್ಷಕ್ಕೆ ಅನುಕೂಲ. ನಾವು ನಾಲ್ಕು ಜನ ಒಕ್ಕೂರಿಂದ ಬಹುಶಃ ಆಯನೂರು ಮಂಜಣ್ಣ ಗೊತ್ತಲ್ಲ, ನಾವು ನಾಲ್ಕು ಜನ ಒಕ್ಕೂರಿಂದ ಆಯನೂರು ಮಂಜಣ್ಣ ನಮ್ಮ ಪಕ್ಷಕ್ಕೆ ಸೇರಿಕೊಳ್ಳಿ ಅಂತ ಇವತ್ತೇ ನಿಮ್ಮನ್ನು ಬಾಯ್ ಬಿಡ್ತಾರೆ. ಅವತ್ತು ನಿಮ್ಮನ್ನು ನಾವು ಪಕ್ಷಕ್ಕೆ ಎಸ್ ಎಂ ಕೃಷ್ಣ ನೇತೃತ್ವದಲ್ಲಿ ಬಂದ್ರಿ. ಆದರೆ ಎಲ್ಲ ಕಡೆ ಅಡ್ಡಾಡಿದ್ರಿ ನೀವು, ಕೆಳಗೆ ನಾಲ್ಕು ಪಕ್ಷದೂ ಅಡ್ಡಾಡಿದ್ರಿ, ನಾಲ್ಕು ಮನೆಯಲ್ಲೂ ಅಧ್ಯಕ್ಷ ಆಗಿದೆ. ದೇಶದ ಸೌಭಾಗ್ಯ, ನೀವು ಹಿರಿಯ ಸೌಭಾಗ್ಯ ನಾವು ಯಾರು ಇದೇ ನಾಡಿನ ಜಾತ್ರೆ ಸಾಹೇಬನ್ನ ಗೊತ್ತಿಲ್ಲ, ಸೌಭಾಗ್ಯ ಅಂತ ಅವ್ರು ಗೊತ್ತಲ್ಲ ಅವ್ರು ಗೊತ್ತ ಒಂದೇ ಇರ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಟ್ಟು ಇವತ್ತು ನಾನು ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲೇಬೇಕು.
ಕಾರಣ ಏನು ಅಂದರೆ, ಹಿಂದಿನ ಮೊನ್ನೆ ದಿವಸ ಮಧು ಬಂಗಾರಪ್ಪ ಫೋನ್ ಮಾಡಿದ್ರು, ಮಜಾ ಏನಪ್ಪ ಏನು ಮಾಡ್ತಾ ಇದ್ದೀರಿ ಅಂತ. ಸರ್ ಮೀಟಿಂಗ್ ಇತ್ತು, ಬೆಂಗಳೂರು ಮೀಟಿಂಗ್. ಚುನಾವಣೆ ಏನು ಮಾಡ್ತೀಯಪ್ಪ? ಅಯ್ಯ ಪಕ್ಷ ಸರ್ ಮಾಡೇ ಮಾಡ್ತೇವೆ. ಅಲ್ಲಪ್ಪ ಏನೋ ನೀನು ಸಾಧಂತೆ, ಅವನು ದಿನೇ ದಿನೇಶ್ ಸಾಧಂತರಪ್ಪ ಇದೇ ಮಾತು ಹೇಳಿದ್ರು. ಸರ್ ಪಕ್ಷನೇ ಬೇರೆ, ಸಂಬಂಧನೇ ಬೇರೆ, ವಿಶ್ವಾಸನೇ ಬೇರೆ ಸರ್. ನಿಮ್ಮ ತಂದೆ ಆಣೆಗೂ ನಾನು ಪಕ್ಷಕ್ಕೋಸ್ಕರ ಪ್ರಾಮಾಣಿಕ ದುಡಿತೀನಿ ಅಂತಕ್ಕಂಥ ಮಾತನ್ನು ನಾನು ಕೊಡ್ತೀನಿ.
ಏ ಬೇಗ ಬರ್ರಿ.
ನಾನು ಒಂದು ಮಾತಲ್ಲಿ ವೇದಿಕೆ ಕೊಡ್ತೇವೆ, ಅನಿವಾರ್ಯ ಹೇಳಲೇಬೇಕಂತ ಹೇಳಿದ್ರೆ, ನಾವು ಜಾತಿ ಮಕ್ಕಳನ್ನ ಅಂದರೆ ನೀತಿವಂತರನ್ನ ನಾವು ಹೆಂಗ್ ಬೇಕಾದ್ರೆ ಮರಣ ಮರ ಸಾಕ್ತಕ್ಕಂಥ ವ್ಯಕ್ತಿಗಳಲ್ಲ. ನಿಮ್ಮ ಮುಂದೆ ಒಂದು ಉದಾಹರಣೆ ಹೇಳಬಾರ್ದು, ಆದರೂ ಅನಿವಾರ್ಯ ಹೇಳಲೇಬೇಕಾಗಿದೆ. ನಾವು ನಮ್ಮ ಕಾಸ ಅಣ್ಣ ಬಸರುಗಳು ಒಂದೇ ಹೊಟ್ಟೆ ಹುಟ್ಟುತ್ತೇವೆ, ನಾವು ಒಟ್ಟಿಗೆ ಬೆಳೆದದ್ದು, ಅವ್ರ ಮಕ್ಕಳು ಸಹ ಒಟ್ಟಿಗೆ ಬೆಳೆದದ್ದು. ಅವರೆಲ್ಲ ಬೇಕಿದ್ದ ಕೊಡಂತ ವ್ಯಕ್ತಿನ ನಮ್ಮ ಅಣ್ಣನ ಡಾಕ್ಟರ್ ಪ್ರಕಾಶ್ ಅಂತೇಳಿ. ಪ್ರಕಾಶ ಮಂಜಪ್ಪನವ್ರು ಹೇಳ್ತಿನ ಜೆಪಿ ನಿಲ್ಸಿದ್ರು. ನಮ್ಮ ಅಣ್ಣ ಕಾಸ ನಮ್ಮ ಅಣ್ಣನ ಬಸವ ಬಸವಗೌಡರ ಮಗ ಪ್ರಕಾಶ, ಪ್ರಕಾಶ್ ಹೆಂಡ್ತಿನ ಮಂಜಪ್ಪರ ಹೆಂಡತಿಯಲ್ಲಿ ಜೆಪಿ ನಿಲ್ಸಿದ್ರು. ನಾವೆಷ್ಟು ನಿಷ್ಠೆಯಿಂದ ಮಾಡಿದ್ರೆ ನನ್ನ ಚುನಾವಣೆಗಿಂತ ಮಿಗಿಲಾಗಿ ಆ ಚುನಾವಣೆ ಮಾಡಿ ನಾವು ಜಾತೀಯವಾದಿಗಳು ಅಲ್ಲ, ನೀತಿವಾದಿಗಳು, ಧರ್ಮದಿಂದ ಬರುವಂಥ ಮಂತ್ರ ಅಂತಕ್ಕಂಥ ಸಾಬೀತುಪಡಿಸ್ತಕ್ಕಂಥ ಸಾಕ್ಷಿ ನಮ್ಮ ಕಣ್ಣು ವೇದಿಕೆ ಬೇಕು. ಆದರೆ ನಮ್ಮ ಜನ ನಿರ್ಮಾಣ ಮಾಡಿದ ವಿಶ್ವಾಸದ ಬೇರೆ, ಸಂಬಂಧದ ಬೇರೆ, ವ್ಯವಹಾರದ ಬೇರೆ, ಎಲ್ಲದೂ ಬೇರೆ. ನನಗೆ ಎಲ್ಲ ಪಕ್ಷದ ದುಡ್ಡು ಕೊಟ್ಟರು, ಎಲ್ಲ ಪಕ್ಷ ಸಾಲ ಕೊಟ್ಟರು, ಬಡ್ಡಿ ಹತ್ರ ಕೂಡ ಬಡ್ಡಿ ಕೊಟ್ಟರು. ಅದು ಪಕ್ಷಕ್ಕೆ ಬರೋದು ವಿಶ್ವಾಸನೇ ಬೇರೆ, ವ್ಯವಹಾರನೇ ಬೇರೆ, ರಾಜಕೀಯ ಬೇರೆ. ಇದು ರಾಜಕೀಯದಲ್ಲಿ ಹೆತ್ತ ತಾಯಿ ನಾವೇನೋ ಮೋಸ ಮೋಸ ಮಾಡಿದ್ರೆ ಹೆತ್ತ ತಾಯಿ ಬರ್ತದೆ ಅಂತ ಕೆಲಸ ನಾವು ಜೀವನದಲ್ಲಿ ಮಾಡಿಲ್ಲ, ಮಾಡುವಂತಕ್ಕಂಥ ಭರವಸೆ ರೀತಿಯ ವೇದಿಕೆ ಮೂಲಕ ಅಭ್ಯರ್ಥಿಗಳಿಗೆ ತಮ್ಮೆಲ್ಲರೂ ಕೊಡಲಿಕ್ಕೆ ಇಷ್ಟಪಟ್ಟು ತಾವೆಲ್ಲರೂ ಸಹ ಏನೂ ಸಹ ಹಿಂದೆ ಬಂದು ಪಕ್ಷ ನಮ್ಮ ಗುಡಿ ಪಕ್ಷ ಮೇಲೆ ಇರಬೇಕು ಅನ್ನೋ ವ್ಯಕ್ತಿ ಮೇಲಲ್ಲ. ಪಕ್ಷ ಪಕ್ಷ ಯಾರಿಗೆ ಕೊಡ್ತಾರೆ ನೋಡ್ತಕ್ಕಂಥ ಕರ್ತವ್ಯ, ಆ ಕೆಲಸ ಮಾಡೋಣ ಅಂತಕ್ಕಂಥ ಮಾತಲ್ಲಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಟ್ಟು ಇನ್ನು ನಂದು ನನ್ನ ಒಂದು ವಿನಂತಿ ಏನಂತಂದ್ರೆ, ಈಗ ನಮ್ಮ ಶಿವಳ್ಳಿಯವರು ಒಂದು ಸಲಹೆ ಕೊಟ್ಟರು, ಎಲ್ಲ ಬೂತ್ ಮಟ್ಟಕ್ಕೆ ಹೋಗ್ಬೇಕು, ಊರಿಗೆ ಹೋಗ್ಬೇಕು ಅಂತ. ಒಂದೊಂದು ಬೂತ್ನಲ್ಲಿ ಎಲ್ಲ ಒಂದೊಂದು ಹತ್ತು ಗ್ರಾಮ ಪಂಚಾಯತಿ ಐದು ಆರು ಏಳು ಊರುಗಳು. ಅದು ನಾನು ನಮ್ಮ ಮುಖಂಡರಲ್ಲಿ ವಿನಂತಿ ಮಾಡ್ಕೊಂಡು ಶಿವಳ್ಳಿಯ ಸಲಹೆ ಮೇಲೆ ನಾವು ವೀಕ್ಷಕರಾಗಿ ನಮಗೆ ಹಾಗೆ ನಾನು ವಿನಂತಿ ಮಾಡ್ಕೊಂಡು ಯಾಕಂದ್ರೆ ಇದು ಐದೇ ಆರು ಏಳು ದಿವಸ ಇದೆ. ಏಳು ದಿವಸ ಎಲ್ಲ ಎಲ್ಲರೂ ಸೇರ್ಕೊಂಡು ಅದು ಐನೂರು ನಮ್ದು ಐವತ್ತೈದು ಗ್ರಾಮ ಪಂಚಾಯತ್ಗಳು ಬರ್ತದೆ, ಒಂದು ಪುರಸಭೆ ಐತಿ, ಒಂದು ಪಟ್ಟಣ ಪಂಚಾಯತ್ ಐತಿ, ಎಲ್ಲಕ್ಕೂ ಎಲ್ಲ ಮುಖಂಡರು ಒಟ್ಟಿಗೆ ಹೋಗ್ತಾರೆ. ನಮ್ಮನ್ನೆಲ್ಲ ಮುಖಂಡರು ಅಲ್ಲಿ ವೇದಿಕೆ ಮೇಲೆ ಭಾಷಣ ಮಾಡಿರ್ತಾರೆ, ಕೂತ್ರೆ ನನ್ನ ಅದೇ ಇದೆ. ಒಂದು ಆರು ಜಿಲ್ಲಾ ಪಂಚಾಯತ್ ಕ್ಷೇತ್ರ ಬರ್ತದೆ. ನಾವೆಲ್ಲ ಮುಖಂಡರು ಹತ್ತು ಜನ ತಂಡ ಮಾಡ್ಕೊಂಡು ಆರು ಜಿಲ್ಲಾ ಪಂಚಾಯತ್ ಕ್ಷೇತ್ರಕ್ಕೆ ಒಬ್ಬೊಬ್ಬ ತಂಡ ಹಂಚ್ಕೊಂಡು ಅಲ್ಲಿ ಗ್ರಾಮಸ್ಥರು ಕರ್ಕೊಂಡು ಇರ್ಕೊಂಡು ಪ್ರತಿಯೊಂದು ಊರಿಗೂ, ಯಾಕೆಂದ್ರೆ ಎಲ್ಲ ಊರಿಗೂ ಊರ ಕೆಲವು ಊರಲ್ಲಿ ಐದು ಐವತ್ತು ಅರವತ್ತು ಎಪ್ಪತ್ತು ಶಿಕ್ಷಣ ಕ್ಷೇತ್ರ ಹೋದವೆ, ಈ ಕಡೆ ಪದವೀಧರ ಕ್ಷೇತ್ರದವೆ. ಬಹುಪಾಲು ಜನ ಇವತ್ತೆಲ್ಲರೂ ತಾವೆಲ್ಲ ನಮ್ಮ ಸಣ್ಣ ಕೆರೆಗೆ ಎಲ್ಲ ಎಲ್ಲಪ್ಪ ನಿಮ್ಮ ಕ್ಯಾಂಡಿಡೇಟ್ ಎಲ್ಲಿ ಎಲ್ಲಿಂದ ಬರ್ತಾ ಇದ್ದಾರೆ, ಮನೆಯ ಬರ್ತಾ ಇದ್ದಾರೆ ಈಗ ಬಂದು ಮುಹೂರ್ತ ಮಾಡಿದ್ವಿ. ಎಲ್ಲ ಊರಿಗೂ ಇದು ಹಳ್ಳಿಗೆ ಎಲ್ಲ ಊರಿಗೂ ಬರೋಕ್ಕಾಗಲ್ಲ. ತಾಲೂಕು ಹೋಗಿ ಗಂಟೆ ಹೊಡೆದೇ ಖರ್ಚಾಯ್ತು ಈಗ ಅವ್ರಿಗೆ. ಆದರೂ ಸಹ ನಮ್ಮ ಬಂದರೆ ಅದು ಗೊತ್ತಾಗಲಿ ಪಕ್ಷದ ಹೆಸರಿಸಿ ಒಂದು ಹತ್ತು ತಾ- ಒಂದು ಆರು ಜಿಲ್ಲಾ ಪಂಚಾಯತ್ ಕ್ಷೇತ್ರ ಆರು ತಂಡಗಳು ಮಾಡ್ಕೊಂಡು ಪ್ರತಿಯೊಂದು ಊರಿಗೂ ಇರ್ತಕ್ಕಂಥ ಮತದಾರರ ಪಟ್ಟಿ ನಮ್ಮ ಮುಂದಿದೆ. ಅದು ಪಕ್ಷದ ವತಿಯಿಂದ ವಿನಂತಿ ಮಾಡ್ಕೊಳ್ಳೋ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಎಲ್ಲಿ ಬಂದ ಪರಿಸ್ಥಿತಿ ಏನಂದ್ರೆ ನನ್ನ ಪರಿಸ್ಥಿತಿ ಬಂದಂಗೆ ಮುಂಜಾನೆ ಬಂತು. ಆಯನೂರು ಆಯನೂರು ಮಂಜನ್ನು ಕರ್ಕೊಂಬಂದದ್ದು ಬಂಗಾರಪ್ಪ ಸೋಸ್ಬೇಕು ಅಂತೇಳಿ ಉದ್ದೇಶ. ನಮ್ಮ ಪಕ್ಷ ಬರಬೇಕು, ಕಾಂಗ್ರೆಸ್ ಪಕ್ಷ ಬರಬೇಕು ಅಂತಂದ್ರೆ ಮತ್ತೆ ಮತ್ತೆ ಏನು ಉದ್ದೇಶ ಇಲ್ಲ. ಯಾಕೆಂದ್ರೆ ಅವರು ಇಲ್ಲಿ ಮುಂದೆ ಹಿಂದೆ ಹಿಂದೆ ಹಿಂದಕ್ಕೆ ಹೋಗೋದಿಲ್ಲ. ಇವತ್ತು ಮತ್ತೆ ಅವ್ರ ಮಗನ ಮುಂದೆ ಈಗ ಮಧು ಬಂಗಾರಪ್ಪ ಇವತ್ತು ಜಿಲ್ಲಾ ಮಂತ್ರಿ, ಮತ್ತು ಜಿಲ್ಲಾ ಮಂತ್ರಿ ಕೈಗೆ ನೀವು ಆ ಟಿಕೆಟ್ ತಗೊಂಡು ನಮ್ಮ ಮುಂದೆ ಬರ್ತಕ್ಕಂಥ ಅವಸ್ಥೆಯನ್ನ ಭಗವಂತ ನೀವು ಸೃಷ್ಟಿ ಮಾಡಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಿ ಹೆಚ್ಚು ಮಾತನಾಡಿ ಮತ್ತೊಮ್ಮೆ ಅವರು ಈಗ ಅವ್ರ ಮಾತನ್ನು ಮಾತಾಡ್ತಾರೆ. ಪುನಃ ಗೆದ್ದು ಅಭಿನಯಿಸತಕ್ಕಂಥ ಒಂದು ಅವಕಾಶವನ್ನು ನಾವು ನೀವೆಲ್ಲರೂ ಕಲ್ಪಿಸಿ ಕೊಡೋಣ ಅಂತಕ್ಕಂಥ ತಮ್ಮೆಲ್ಲ ಮತದಾರರು ಬಂದಿದ್ದರು ಯುವಕ ಮುಖಂಡರಲ್ಲಿ ವಿನಂತಿ ಮಾಡ್ಕೊಂಡು, ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಾನು ಹೇಳಿದೆ, ಇನ್ನು ಮುಂದೆ ಏನೇ ಕಾರ್ಯಕ್ರಮ ಇರಲಿ ಪ್ರತಿಯೊಬ್ಬರಿಗೂ ಫೋನ್ ಮಾಡಬಾರ್ದು ಬಯಸಬೇಡ್ರಪ್ಪ. ಮೊಬೈಲ್ ಎಲ್ಲರ ಹತ್ರ ಹೋದಾವೆ. ಏನೇ ದುಡ್ಡಿಲ್ಲದವರು ತಿಂದ್ರೆ ಮೊಬೈಲ್ ಬಿಟ್ಟಂತ ಯಾರು ಮೋಟರ್ ಸೈಕಲ್ ಹೋಗ್ತಾ ಇಲ್ಲ. ಅದು ನೋಡ್ಕೊಂಡು ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಿ, ಯಾರಿಗೂ ಅನ್ಯಥ ಭಾವಿಸಬೇಡ್ರಿ ಅಂತ ವಿನಂತಿ ಮಾಡ್ಕೊಂಡು ಮತ್ತೊಮ್ಮೆ ಪಕ್ಷ ಚಿಹ್ನೆ ಇರಲ್ಲ, ನಾನು ಹೇಳ್ತಾರೆ ಮನೆ ಅದು ಚಿಹ್ನೆ ಇರಲ್ಲ, ಅದರ ಪಕ್ಷ ಇಲ್ಲಿ ಪಕ್ಷ ಪಕ್ಷ ಇರುತ್ತೆ. ನಮ್ಮ ಪಕ್ಷಕ್ಕೆ ಹೆಚ್ಚು ಬಹುಮತ ಕೊಟ್ಟು ಆಯ್ಕೆ ಮಾಡಿದೆ ಹೇಳಿ ಮತ್ತೆ ವಿನಂತಿ ಮಾಡ್ಕೊಂಡು ತಮ್ಮೆಲ್ಲರಿಗೂ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.